Hello, welcome back to Manorama channel. ಹೋಟೆಲ್ಗಳಲ್ಲಿ ಸಿಗುವಂಥ ಪರೋಟ ಥರ ಲೇಯರ್ ಆಗಿ ಬರೋ ಹಾಗೆ ಹಿಟ್ಟನ್ನು ಹೇಗೆ ಕಲಸೋದು, ಪರೋಟ ಬೇರೆ ಚಪಾತಿ ಬೇರೆ, ಬಟ್ ಚಪಾತಿನೇ ಪರೋಟ ರೀತಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೂ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ನಾನೀಗ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕೊತಾ ಇದ್ದೀನಿ. ನಾವು ಹಾಕಿರುವಂಥ ಉಪ್ಪು ಕಂಪ್ಲೀಟಾಗಿ ಎಲ್ಲ ಕಡೆ ಹಿಟ್ಟಿಗೆ ಮಿಕ್ಸ್ ಆಗಬೇಕು. ಅದಕ್ಕೆ ಇನ್ನೂ ಒಂದು ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾವೀಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ತಾ ಬರಬೇಕು. ಕೆಲವರಿಗೆ ನೀರು ಹಾಕಿ ಹೇಗೆ ಹಿಟ್ಟನ್ನು ಕಲಸೋದು ಅಂತ ಅಷ್ಟು ಚೆನ್ನಾಗಿ ಗೊತ್ತಿರೋದಿಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಹಾಕ್ತಾ ಕಲಿಸ್ತಾ ಬರಬೇಕು. ಒಟ್ಟಿಗೆ ನೀರನ್ನು ಹಾಕಿ ಕಲಿಸ್ಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕಿ ಕಂಪ್ಲೀಟಾಗಿ ಕಲಿಸ್ತಾ ಬರಬೇಕು. ನೀವು ನೋಡ್ತಿರ್ಬೋದು ನಾನು ಹೇಗೆ ಕಲಿಸ್ತಾ ಇದ್ದೀನಿ ಅಂತ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು ನೀರು. ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ನಾದುತ್ತೀವೋ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ನೀವು ಸಾಫ್ಟಾಗಿಯೇ ಕಲಿಸ್ಕೋಬೇಕು. ಕಲಿಸೋವಾಗ ಗಟ್ಟಿಯಾಗಿ ಕಲಿಸಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಚಪಾತಿ ಗಟ್ಟಿ ಆಗಿಬಿಡುತ್ತೆ. ಚೆನ್ನಾಗಿ ನಾದ್ಕೋಬೇಕು. ಕ್ಲೀನಾಗಿ ನೀರನ್ನ ಮಿಕ್ಸ್ ಮಾಡಿಕೊಂಡು ಈ ಥರ ಕಲಿಸ್ತಾ ಬರಬೇಕು. ನೀವೆಷ್ಟು ಚೆನ್ನಾಗಿ ನಾದುತ್ತೀರೋ ಅಷ್ಟು ಚೆನ್ನಾಗಿ ಹಿಟ್ಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇಷ್ಟೇ, ಬರೀ ನಿಮ್ಮ ಹತ್ರ ಒಂದು 2-3 ಮಿನಿಟ್ಸ್ ಇದ್ದರೆ ಸಾಕು, ಈ ರೀತಿ ಹಿಟ್ಟು ರೆಡಿ ಆಗುತ್ತೆ. ಇದಕ್ಕೆ ನಾನೀಗ ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ಇನ್ನೂ ಒಂದು ಸ್ವಲ್ಪ ಸಾಫ್ಟಾಗಿ ಬರೋದಕ್ಕೆ ನಾದ್ಕೋತಾ ಇದ್ದೀನಿ. ಎಣ್ಣೆನ ಹಾಕಿ ಕೂಡ ನೀವು ಚೆನ್ನಾಗಿ ನಾದೋದ್ರಿಂದ ನೀವು ಚಪಾತಿ ಹಿಟ್ಟನ್ನು ಒಸೆಯೋವಾಗ ತುಂಬ ಮೃದುವಾಗಿರುತ್ತೆ, ತಿನ್ನೋವಾಗ ತುಂಬ ಚೆನ್ನಾಗಿ ತೆಳುವಾಗಿ ನಿಮ್ಮ ಬಾಯಿಗೆ ಸಿಗುತ್ತೆ. ಈ ರೀತಿ ನೀವು ಹಿಟ್ಟನ್ನು ಕಲಸಿ ಚೆನ್ನಾಗಿ ನಾದಿ ಕಮ್ಮಿ ಅಂದರೂ ಒಂದು 20 ಮಿನಿಟ್ಸ್ ನೀವು ಇದನ್ನು ನೆನೆಯೋಕ್ಕೆ ಬಿಡಬೇಕು. ಹಿಟ್ಟು ನೆಂದಾದಮೇಲೆ ಚಪಾತಿ ಮಾಡೋದ್ರಿಂದ ಚಪಾತಿ ತುಂಬ ತೆಳುವಾಗಿ ಬರುತ್ತೆ, ನೀವು ಒಸೆಯೋದಕ್ಕೂ ತುಂಬ ಸುಲಭವಾಗಿರುತ್ತೆ. ಈಗ ಹಿಟ್ಟನ್ನು ನಾನು ಒಂದು 20 ಮಿನಿಟ್ಸ್ ಚೆನ್ನಾಗಿ ನೆನೆಯೋಕ್ಕೆ ಬಿಡ್ತೀನಿ. ಇದು ನೆಂದಾದಮೇಲೆ ಲೇಯರ್ ಬರೋ ಹಾಗೆ ಚಪಾತಿ ಹಿಟ್ಟನ್ನು ತುಂಬ ಸುಲಭವಾಗಿ ಲಟ್ಟಿಸ್ಕೋಬೋದು.
ಹಿಟ್ಟು ರೆಡಿಯಾಗಿದೆ. ನಾನು ಅದನ್ನು ರೌಂಡಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದನ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಲೇಯರ್ ಬರೋ ಹಾಗೆ ನಾವು ಚಪಾತಿನ ಒಸಿಬೇಕು ಅಂತ ಹೇಳಿ. ಈ ರೀತಿ ಸಾಫ್ಟಾಗಿ ನೀವು ಚಪಾತಿನ ಮಾಡಿಕೊಂಡು chicken fry, dal, paneer fry ಈ ಥರ ಎಲ್ಲ ಸ್ಟಾರ್ಟರ್ಸ್ಗೂ ಕೂಡ ನೀವು ಚಪಾತಿನ ಮಾಡಿ 5ರಿಂದ 6 ಒಬ್ಬೊಬ್ಬರೇ ತಿನ್ಬೋದು, ಅಷ್ಟು ಮೃದುವಾಗಿರುತ್ತೆ. ನೀವು ನೋಡ್ಬೋದು, ನಾನಿವಾಗ ಫಸ್ಟು ರೌಂಡ್ ಶೇಪಲ್ಲಿ ಒಸ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ಟ್ರಯಾಂಗಲ್ ಶೇಪಿಗೆ. ಈ ರೀತಿ ಫೋಲ್ಡ್ ಮಾಡಿ ಒಸೆಯೋದ್ರಿಂದನೇ ಚಪಾತಿಗಳಲ್ಲಿ ಲೇಯರ್ ಬರೋದು. ಅಷ್ಟರಲ್ಲಿ ಹೆಂಚನ್ನು ಕಾಯಕ್ಕಿಟ್ಟು ನಾನೀಗ ಒಸ್ಕೊಂಡಿರೋವಂಥ ಹಿಟ್ಟನ್ನು ನಾನೀಗ ಹೆಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಕೂಡ ಎರಡು ಸೈಡ್ ಹಾಕಿಬಿಟ್ಟು ಬೇಯಿಸ್ಕೋಬೇಕು. ಚಪಾತಿ ನೀವು ಮಾಡಿರೋ ಅಂಥದ್ದು ಚೆನ್ನಾಗಿದೆ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ಅದು ಉಬ್ಬತ್ತೆ. ನೀವು ಬರೀ ಒಲೆ ಮೇಲೆ ಇಡೋ ಅವಶ್ಯಕತೆ ಇಲ್ಲ. ನೀವೇನಾದರೂ ಚಪಾತಿ ಚೆನ್ನಾಗಿ ಹಿಟ್ಟನ್ನು ಕಲಸಿದ್ರೆ ನೀವು ಎಣ್ಣೆ ಹಾಕಿದ್ರೂ ಕೂಡ ಈ ಥರ ಹೆಂಚು ಮೇಲೇ ಅದು ಉಬ್ಬುತ್ತೆ. ನೀವು ನೋಡ್ತಿರ್ಬೋದು. ಚಪಾತಿ ರೆಡಿ ಆಗಿದೆ. ನೀವು ಮುರಿಯೋವಾಗ ಹೇಗೆ ಲೇಯರ್ ಆಗಿ ಬರುತ್ತೆ ಅಂತ ನಾನು ತೋರಿಸ್ತೀನಿ ನೋಡಿ. ತಿನ್ನೋಕ್ಕೂ ಕೂಡ ತುಂಬ ಮೃದುವಾಗಿರುತ್ತೆ. ಲೇಯರ್ ಬಂದಿದೆ. ಫೋಲ್ಡ್ ಮಾಡಿ ಒಸೆಯೋದ್ರಿಂದ ಈ ಥರ ಲೇಯರ್ ಬರುತ್ತೆ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ನಮ್ಮ ಮನೆಯಲ್ಲಿ ಚಪಾತಿ ಪರೋಟ ಥರನೇ ಇರುತ್ತೆ. ನಾನು ಹೆಸ್ರುಕಾಳು ದಾಲಿಗೆ ಚಪಾತಿನ ಮಾಡಿಕೊಂಡು ಟಿಫನ್ಗೆ ರೆಡಿ ಮಾಡ್ಕೊಂಡಿದ್ದೆ.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.